ಈ ತರ ದಾನ ಧರ್ಮ ನಾನು ಲೈಫಲ್ಲೇ ನೋಡಿಲ್ಲ ಸರ್. ಮತ್ತೆ ಜ್ಯೂಸು, ಪುಸ್ತಕ, ಅಯ್ಯಪ್ಪ, ಬಡವರ ಅನ್ನದಾತ ಅಂದ್ರೆ appu ಸರ್.
ಎಲ್ಲ ಹೀರೋಸು ಕಂಟ್ರಿ ಮಾತ್ರ ಗೊತ್ತು, ನಮ್ಮ appu ಸರ್ ಇಡೀ ವರ್ಲ್ಡ್ಗೆ ಗೊತ್ತು.
ಮಹಾತ್ಮ ಗಾಂಧೀಜಿಗಿಂತ ಜಾಸ್ತಿ ಜನ ಬಂದಿದ್ರು appu ಸರ್ ತೀರ್ಕೊಂಡಾಗ. ಈಗಲೂ ಲಕ್ಷಾಂತರ ಜನ ಬರ್ತಾನೆ ಇರ್ತಾರೆ, ಮತ್ತೆ ಬರ್ತಡೆಗೂ ಬರ್ತಾರೆ. ಎವ್ರಿ ಡೇ ಒಂದ್ 5,000 ಜನ ಬಂದೇ ಬರ್ತಾರೆ ಇಲ್ಲಿ.
appu ಬಂದ್ರೆ ಇಲ್ಲೇ appu ಅಂತ ಇತ್ತು. appu ಯಾವತ್ತೂ ಇಲ್ಲೇ ಇರ್ತಾರೆ ಹೊರತು ಬೇರೆ ಎಲ್ಲಿ ಇರಲ್ಲ.
ನನ್ನ ಹತ್ರ 10 ಫೋಟೋ ಇದೆ appu ಸರ್ ಜೊತೆಯಲ್ಲಿ. ಸುಳ್ಳು ಹೇಳಲ್ಲ, ತೋರಿಸ್ತೀನಿ ಇವಾಗ ನಾನು. ಎಲ್ಲ ರಿಯಲ್ ಫೋಟೋ ಸರ್, ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳೋದಲ್ಲ. appu ಸರ್ನ ಬೇಗ ಒಂದ್ಸರಿ ಮೀಟ್ ಮಾಡಿದ್ದೀನಿ ಸರ್ ನಾನು.
ದೇವ್ರುಗಳು ದೇವ್ರ ನೋಡಕ್ಕೆ ಬಂದಿದ್ದಾರೆ ಅಂತ ಅವಾಗ ತಿಳ್ಕೊಂಡಿರ್ತಾರೆ.
1 ನಿಮಿಷ ಟೈಮ್ ಕೊಟ್ರೆ ಹೊಡೆದಾಕ್ತೀನಿ, 2 ನಿಮಿಷ ಟೈಮ್ ಕೊಟ್ರೆ ಕೊಚ್ಚಾಕ್ತೀನಿ, 3 ನಿಮಿಷ ಟೈಮ್ ಕೊಟ್ರೆ ಹರಿಶ್ಚಂದ್ರ ಘಾಟಲ್ಲಿ ಮುಚ್ಚಾಕಿ ಹೋಗ್ತಾ ಇರ್ತೀನಿ ಸರ್. 2016ರಲ್ಲಿ ನಮಗೆ appu ಸರ್ ಆಪರೇಷನ್ ಆಗಿತ್ತು. ನನಗೆ ಆ appu ಸರ್ ಫಿಲಿಂ ಚೇಂಬರಿಂದ ನನಗೆ 50,000 ರೂಪಾಯಿ ಹೆಲ್ಪ್ ಮಾಡಿದ್ರು appu ಸರು. ಪ್ಲಸ್ ನಾನು appu ಸರ್ ಸ್ಟಿಕ್ಕರಲ್ಲಿ 1 ಲಕ್ಷ ಪೋಸ್ಟರ್ ಸೇಲ್ ಮಾಡಿದ್ದೀನಿ. ಅದರಲ್ಲಿ ಒಂದು 3 ಲಕ್ಷ ರೂಪಾಯಿ ಸಂಪಾದನೆ ಮಾಡಿ ಒಂದು ಚಿಕ್ಕದಾಗಿ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ಇದ್ದೀನಿ. ಮತ್ತೆ ಭಾಳ appu ಸರಿಂದ ನನಗೆ ಸಂಪಾದನೆ ಆಗಿದೆ ಸರ್. appu ಸರ್ ತೀರ್ಕೊಂಡಿದ್ಮೇಲೆ ಈ ಥರ ಸ್ಟಿಕ್ಕರ್ಗಳು ಲಕ್ಷ ಲಕ್ಷಗಟ್ಟಲೆ ನಾನು ಕರ್ನಾಟಕ ಫುಲ್ಲು ಸಪ್ಲೈ ಮಾಡಿದ್ದೀನಿ ಸರ್. ಫ್ರೇಮ್ಗಳೆಲ್ಲ ರೆಡಿ ಮಾಡ್ತಿದ್ದೆ, ಅದು ಸಪ್ಲೈ ಮಾಡಿದ್ದೀನಿ. ಒಂದು 5 ಲಕ್ಷವರೆಗೂ ದುಡಿದಿದ್ದೀನಿ ಸರ್ appu ಸರ್ ತೀರ್ಕೊಂಡಿದ್ಮೇಲೆ. appu ಸರ್ನ ನಾವು ಸಾಯೋವರೆಗೂ ನೆನೆಸ್ಕೊಂತೀವಿ. appu ಸರ್ ಥರ ಯಾರೂ ಬರೋಲ್ಲ. ಇವತ್ತು ಒಂದು 200 ಜನ appu ಸರಿಂದ 4 ವರ್ಷದಿಂದ ಅವ್ರ ಮನೆತನ ಎಲ್ಲ ನಡೀತಾ ಇದೆ. ಆ ಹೋಟ್ಲವ್ರು 75 ಲಕ್ಷ ದುಡ್ದಿದ್ದಾರೆ. appu ಸರ್ ತೀರ್ಕೊಂಡಿದ್ಮೇಲೆ ಡೈಲಿ 20,000 50,000 ಜನ ಬರೋರು. ಹೋಟ್ಲಲ್ಲಿ ಡೈಲಿ 30,000 50,000 ಬಿಸ್ನೆಸ್ ಆಗೋದು. ಅವರು 75 ಲಕ್ಷ ರೂಪಾಯಿ ದುಡ್ದಿದ್ದಾರೆ ನೋಡಿ ಒಬ್ಬ ಮನುಷ್ಯ appu ಸರಿಂದ. ನಾನೊಂದು 5 ಲಕ್ಷ ರೂಪಾಯಿ ದುಡ್ದಿದ್ದೀನಿ. ಇನ್ನು ಇಲ್ಲಿರೋರೆಲ್ಲ ಎಷ್ಟು ಜನ ಎಷ್ಟು ದುಡ್ದಿದ್ದಾರೋ ನಮಗೆ ಗೊತ್ತಿಲ್ಲ. appu ಸರಿಂದ ಲಕ್ಷಾಂತರ ಜನರಿಗೆ ಅನ್ನ ಸಿಕ್ಕಿದೆ. ಅವ್ರು ಮಾಡಿದ ದಾನ ಧರ್ಮ ಅಲ್ಲ, ಅವ್ರು ಸತ್ ಮೇಲೂ ತುಂಬ ಒಂದು ಲಕ್ಷಾಂತರ ಜನಗಳಿಗೆ ಊಟ ಬಂದಿದೆ. ಲಕ್ಷಾಂತರ ಜನ ಈ ಥರ ಪೋಸ್ಟ್ರು, ಸ್ಟಿಕ್ಕರು, ಮೊಬೈಲ್ ಸ್ಟಿಕ್ಕರ್ ಎಲ್ಲ ಮಾಡಿ ಭಾಳ ಶ್ರೀಮಂತರಾಗಿದ್ದಾರೆ. ಅದು ತುಂಬ ಜನಗಳಿಗೆ ಗೊತ್ತಿಲ್ಲ. appu ಸರ್ ಮತ್ತೆ ಲಕ್ಷಾಂತರ ಹೆಲ್ಪ್ ಮಾಡಿದ್ದಾರೆ. ಅವ್ರು ಯಾರ ಹತ್ರನೂ ಹೇಳ್ಕೊಂತ ಇರಲಿಲ್ಲ. ಅವ್ರು ಹೇಳ್ತಾ ಇದ್ರು, ನಾನು ಹೆಲ್ಪ್ ಮಾಡಿದ್ದು ಯಾರಿಗೂ ಹೇಳ್ಬಾರ್ದು ಅಂತ ಇದ್ರು. appu ಸರ್ ಥರ ಯಾರೂ ಬರಲ್ಲ, ಮತ್ತೆ ಹುಟ್ಟು ಬರಲಿ appu ಅಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಓಕೆ.
ಏನ್ ಆಪರೇಷನ್ ಆಗಿತ್ತು ನಿಮ್ಗೆ? ಆಪರೇಷನ್ ಏನೋ ಮಾಡಿಸ್ಕೊಟ್ಟಿದ್ರು?
ನನಗೆ ಕಾಲಿಗೆ ರಾಡ್ ಫಿಕ್ಸ್ ಮಾಡಿದ್ರು ಸರ್. ಶುಗರ್ ಕಾಯಿಲೆ ಇತ್ತು. ಸೆಕೆಂಡ್ ಫ್ಲೋರಿಂದ ಕೆಳಗಡೆ ಬಿದ್ದುಬಿಟ್ಟಿದ್ದೆ. ಇದು ವಿಕ್ಟೋರಿಯಾ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ಆಮೇಲೆ ಫಿಲಮ್ ಚೇಂಬರ್ ಹೇಳಿದ್ರು appu ಸರ್ ಹೆಲ್ಪ್ ಮಾಡ್ತಾರೆ ಅಂತ. ನಾನು ಅವರೆಲ್ಲ ಯಾಕೆ ಹೆಲ್ಪ್ ಮಾಡ್ತಾರೆ ನಮಗೆ ಅಂತಂದೆ. ಅವ್ರು ನೋಡಿದ್ರೆ ಹೀರೋ, ನಾನು ನೋಡಿದ್ರೆ ಸಾಮಾನ್ಯ ಮನುಷ್ಯ ಅಂತ. ಇಲ್ಲ ನಾವು ಮಾತಾಡ್ತೀವಿ ಅಂದರು. ಆಮೇಲೆ appu ಸರ್ 50,000 ಕೊಟ್ಬಿಟ್ಟು ನನ್ನ ಕೈಯಲ್ಲಿ ಕೊಡಲಿಲ್ಲ. ಅಲ್ಲಿ ಇದು ಕೌಂಟ್ರ್ ಇರುತ್ತಲ್ಲ, ಕೌಂಟ್ರಲ್ಲಿ ಹೋಗ್ಬಿಟ್ಟು ಕಟ್ಟಿದ್ದಾರೆ. ಹಾಸ್ಪಿಟ್ಲ್, ವಿಕ್ಟೋರಿಯಾ ಹಾಸ್ಪಿಟಲ್ ಇನ್ನೂ 2016ರಲ್ಲಿ ಸರ್ ನನಗೆ ಕಾಲಿಗೆ ಇಲ್ಲಿ ರಾಡ್ ಫಿಕ್ಸ್ ಮಾಡಿದ್ದಾರೆ.
ಯಾವ ವರ್ಷದಲ್ಲಿ ಅಂತ?
ಇಲ್ಲ, 2019 ವರ್ಷ ಬದುಕಿದ್ರು appu ಸರ್, ಬದುಕಿದ್ರು ಅವಾಗ. ಹಾ
ಮೀಟ್ ಮಾಡಿದ್ರ ನೀವು?
ಹಾ, ಭಾಳ ಲೈಕ್ ಮಾಡಿ. ಇಲ್ಲ, ನನ್ನ ಹತ್ರ 10 ಫೋಟೋ ಇದೆ appu ಸರ್ ಜೊತೆಯಲ್ಲಿ. ಹಾ, ಸುಳ್ಳು ಹೇಳಲ್ಲ, ತೋರಿಸ್ತೀನಿ ಇವಾಗ ನಾನು. ಎಲ್ಲ ರಿಯಲ್ ಫೋಟೋ ಸರ್, ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳೋದಲ್ಲ. appu ಸರ್ನ ಬೇಗ ಒಂದ್ಸರಿ ಮೀಟ್ ಮಾಡಿದ್ದೀನಿ ಸರ್ ನಾನು. ಇದು ರಿಯಲ್ ಫೋಟೋ, ಇನ್ನೂ ಫೋಟೋಸ್ ಇದೆ.
ಇದು ರಿಯಲ್ ಫೋಟೋ ನೋಡಿ, ಇದು ರಿಯಲ್ ಫೋಟೋ. ನಾನೊಂಥರ ಇದ್ರಲ್ಲಿ ನೋಡಿ ಕಾಣ್ತಾ ಇದೆ ಅಪ್ಪು ಸರ್, ಇದು ರಿಯಲ್ ಫೋಟೋ. 5 ಜನ ಮಧ್ಯೆ ಇದ್ದೀನಿ. ಬಹಳ ಫೋಟೋಸ್ ಎಲ್ಲ ಡಿಲೀಟ್ ಆಗ್ಬಿಟ್ಟು ಸರ್. ಅಪ್ಪು ಸರ್ ಅವಾಗಿಂದ ಈ ಸ್ಟಿಕ್ಕರ್ ಪೋಸ್ಟರ್ ಮಾಡಿ ಬಹಳ ಸಂಪಾದನೆ ಮಾಡಿದೀವಿ. ಲಕ್ಷಾಂತರ ಜನ ಅನ್ನ ತಿಂದಿದ್ದಾರೆ ಬಿಡಿ. ಮತ್ತೆ ದೊಡ್ಡ ಮನೆ ದೊರೆಯವರು, 1 ನಿಮಿಷ ಟೈಮ್ ಕೊಟ್ರೆ ಹೊಡೆದಾಕ್ತೀನಿ, 2 ನಿಮಿಷ ಟೈಮ್ ಕೊಟ್ರೆ ಕೊಚ್ಚಾಕ್ತೀನಿ, 3 ನಿಮಿಷ ಟೈಮ್ ಕೊಟ್ರೆ ಹರಿಶ್ಚಂದ್ರ ಘಾಟಲ್ಲಿ ಮುಚ್ಚಾಕಿ ಹೋಗ್ತಾ ಇರ್ತೀನಿ ಅಂತ ಅಪ್ಪು ಸರ್ ಡೈಲಾಗ್ ಇದು, ಬೇಜಾರು ಮಾಡ್ಕೋಬಿಡಿ. ಮತ್ತೆ ತುಂಬಾ ಡೈಲಾಗ್ಸ್ ಇವಾಗ ಸದ್ಯಕ್ಕೆ ನನಗೆ ಮೀಡಿಯಾ ಮುಂದೆ ಇದು ಹೇಳಕ್ ಬರ್ತಾ ಇಲ್ಲ, ನೆಕ್ಸ್ಟ್ ಹೇಳ್ತೀನಿ sir. Okay, thank you sir.
Okay, ಏನ್ ಹೇಳ್ತೀರಿ, ಎಷ್ಟು ಅಭಿಮಾನಿಗಳು ಬರ್ತಾ ಇದಾರೆ?
ಅಭಿಮಾನಿಗಳು ಲಕ್ಷಾಂತರ ಬರ್ತಾನೆ ಇರ್ತಾರೆ.
ಅವ್ರು ಬೆಳಿತಾರೆ ಜನ, ಅವ್ರು ಬೆಳಿತಾರೆ ಜನ, ಬೆಳಿತಾರೆ ಅಂತ ಒಂದಿದು.
ಅಜರಾಮರ ಅಪ್ಪು ಅವರು ಬರ್ತಾನೆ ಇರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಮಹಾತ್ಮ ಗಾಂಧೀಜಿಗಿಂತ ಜಾಸ್ತಿ ಜನ ಬಂದಿದ್ರು ಅಪ್ಪು ಸರ್ ತೀರ್ಕೊಂಡಾಗ. ಈಗಲೂ ಲಕ್ಷಾಂತರ ಜನ ಬರ್ತಾನೆ ಇರ್ತಾರೆ. ಮತ್ತೆ ಬರ್ತಡೆಗೂ ಬರ್ತಾರೆ. ಎವ್ರಿ ಡೇ ಒಂದ್ 5,000 ಜನ ಬಂದೇ ಬರ್ತಾರೆ ಇಲ್ಲಿ. ನೋಡಿ, ಬೆಳಿಗ್ಗಿಂದ ಅನ್ನದಾನ, ಅಯ್ಯಯ್ಯಪ್ಪ 10 ತರ ಅನ್ನದಾನ ಇವತ್ತು. ತಿಂದು ಏನ್ ತಿನ್ನೋದು, ಈ ತರ ದಾನ ಧರ್ಮ ನಾನು ಲೈಫಲ್ಲೇ ನೋಡಿಲ್ಲ ಸರ್. ಮತ್ತೆ ಜ್ಯೂಸು, ಪುಸ್ತಕ, ಅಯ್ಯಯ್ಯಪ್ಪ ಬಡವರ ಅನ್ನದಾತ ಅಂದ್ರೆ ಅಪ್ಪು ಸರ್. ಅಪ್ಪು ಇಂದ 7.5 ಕೋಟಿ ಜನನು ಹೆಲ್ಪ್ ತಗೊಂಡಿದ್ದಾರೆ ಸರ್. ಬಿಡಿ ಸರ್,
ಓಕೆ, ಎಷ್ಟು ಬೇಜಾರಾಗತ್ತೆ ಈಗ ಇವತ್ತು ಅವ್ರ ಇಲ್ಲ?
ತುಂಬಾ ಸರ್ ಬೇಜಾರಾಗುತ್ತೆ. ದೇವರು ಕ್ರೂರಿ ಸರ್, ಒಳ್ಳೆಯವ್ರನ್ನ ಬಹಳ ಬೇಗ ಕರ್ಕೊಂಡ್ಬಿಟ್ರು. ದೇವರು ಈ ತರ ಮಾಡಬಾರ್ದಾಗಿತ್ತು. ಆದ್ರೆ ಭೂಮಿ ತಾಯಿ ಋಣ ತೀರಿದ್ಮೇಲೆ ಯಾರು ಇರಲ್ಲ, ಅದೆಲ್ಲ ದೇವ್ರಿಗೆ ಸಂಬಂಧಪಟ್ಟಿದ್ದು, ಲೆಡ್ಜರಲ್ಲಿ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. I miss you Appu ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹುಟ್ಟಿ ಬಂದೇ ಬರ್ತಾರೆ ಅವರು, ನಮ್ಮ ಹೃದಯದಲ್ಲಿ ಇದ್ದಾರೆ, ಅವ್ರು ಎಲ್ಲಿಗೆ ಹೋಗಿಲ್ಲ, ಅವರು ಸತ್ತಿಲ್ಲ. ನಮ್ಮ ಹೃದಯದಲ್ಲಿ ನಾವು ಸಾಯೋವರೆಗೂ ನಮ್ಮ ಹೃದಯದಲ್ಲಿ ಇರ್ತಾರೆ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಹೀರೋಸು ಕಂಟ್ರಿಗೆ ಮಾತ್ರ ಗೊತ್ತು, ನಮ್ಮ ಅಪ್ಪು ಸರ್ ಇಡೀ ವರ್ಲ್ಡ್ಗೆ ಗೊತ್ತು. ನೀವು ನೋಡ್ತಾ ಇರ್ತೀರ ಅಷ್ಟೇ, ಇದು Instagram ಅಲ್ಲಿ ಎಲ್ಲರನ್ನು ತೋರಿಸ್ತಾರೆ, ಫೋಟೋಗಳು ತೋರಿಸ್ತಾರೆ, ಕೆಲವು ಹೀರೋಗಳನ್ನೆಲ್ಲ ಫೋಟೋ ತೋರಿಸ್ತಾ ಇರ್ತಾರೆ. I don't know, I don't ಅಂತಾರೆ. ಬಟ್ ಅಪ್ಪು ಸರ್ನ ತೋರಿಸಿದ ತಕ್ಷಣ puneeth rajkumar ಅಂತ ಗೊತ್ತಿಲ್ಲದಿರೋರು ಗೊತ್ತು ಮಾಡ್ಕೊಂಡು ಹೇಳಿದ್ದಾರೆ ಇವ್ರು ಏನು ಅಂತ. ಯಾಕಂದ್ರೆ ಅವ್ರು ಮಾಡಿರೋ ಒಂದು ಸಾಧನೆ ಸರ್ ಅವೆಲ್ಲ. ಇಷ್ಟು ಜನ ಸೇರ್ತಾರೆ ಅಂದ್ರೆ ಸಾಮಾನ್ಯ ಅಲ್ಲ. ಇಲ್ಲಿ ಬ್ಲಡ್ ಡೊನೇಟ್ ಆಗುತ್ತೆ ಅಂದ್ರೆ ಇವರು ಬ್ಲಡ್ ಡೊನೇಟ್ ಮಾಡ್ತಾ ಇರೋರು ಒಂದು ಮಾತು ಹೇಳ್ದಕ್ಕೆ ಇಷ್ಟಪಡ್ತೀನಿ. ಯಾರೇ ಆಗ್ಲಿ ಅಪ್ಪು ಹೆಸರಲ್ಲಿ ಮಾಡ್ತಾ ಇದೀರಾ, ಅಪ್ಪುವಿಂದ ಇದೆಲ್ಲ ಡೊನೇಟ್ ಆಗ್ತಾ ಇರೋದು. ಒಂದು ಬಡವ್ರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಇದು ಯಾರು ದುಡ್ಡಿರಲ್ವೋ ಅಂಥವ್ರಿಗೆ ಸಹಾಯ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಒಂದು ಒಳ್ಳೆ ಕೆಲ್ಸಕ್ಕಾಗ್ಲಿ. ಅಪ್ಪು ಸರ್ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ರು, ಅಪ್ಪು ಹೆಸರು ಇವತ್ತು ಎಷ್ಟೋ ಜನ ಬದುಕ್ತಾ ಇರ್ಬೋದು, ಬಟ್ ಅಷ್ಟೇ ಒಳ್ಳೇದಾಗ್ಲಿ, ಒಳ್ಳೆ ಕೆಲ್ಸಕ್ಕೆ ದಾರಿ ಆಗ್ಲಿ, ಒಳ್ಳೆ ಜನಗಳಿಗೆ ಒಳ್ಳೇದಾಗ್ಲಿ, ಕಷ್ಟ ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರವಿ ಸರ್ ಯಾವಾಗ್ಲೂ ಅಪ್ಪುನವ್ರು ಹೇಳ್ತಾ ಇದ್ರು, ಅಪ್ಪು ಬಂದ್ರೆ ಇಲ್ಲೇ ಅಪ್ಪು ಅಂತ ಇತ್ತು, ಅಪ್ಪು ಯಾವತ್ತೂ ಇಲ್ಲೇ ಇರ್ತಾರೆ ಹೊರತು ಬೇರೆ ಎಲ್ಲೂ ಇರಲ್ಲ. ಅದಕ್ಕೆ ಅವರಪ್ಪ ಅಪ್ಪು ಅವರ ಅಪ್ಪಾಜಿಯವ್ರು ಹೇಳಿತ್ತು, ಅಭಿಮಾನಿಗಳೇ ದೇವರು ಅಂತ, ದೇವ್ರುಗಳು ದೇವ್ರ ನೋಡೋಕೆ ಬಂದಿದ್ದಾರೆ ಅಂತ ಅವಾಗ ತಿಳ್ಕೊಂಡಿರ್ತಾರೆ. ಇನ್ನೇನು ಹೇಳಕ್ ಇಷ್ಟಪಡ ಆದ್ರೆ ಇವತ್ತಿನ ದಿವಸ ನೋವು ದಿನನೇ, ಏನ್ ಮಾಡಕ್ಕಾಗಲ್ಲ. ಇಂಥ ದಿನ ಕಳ್ಕೊಂಬಿಟ್ವಿ, ಆದ್ರೆ ಆ ದಿನ ನಾವು ನೆನ್ಸ್ಕೊಳಕ್ಕಾಗಲ್ಲ. ಮತ್ತೆ ಈ ಸಮಯ ಬಂದಾಗ ನಾವ್ ಏನ್ ಮಾಡಕ್ಕಾಗುತ್ತೆ? ಎಲ್ಲರಿಗೂ ಅಭಿಮಾನಿಗಳಿಗೆ ಏನಂದ್ರೆ ಇಲ್ಲಿ ಬರೀ appu ಅಭಿಮಾನಿ ಬಂದಿಲ್ಲ ಸರ್, ಸುಮ್ಮ ಎಲ್ಲರ ಹೀರೋ ಅಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ appu ಸರ್ ಅಂದ್ರೆ ಹಂಗೇನೆ, ಅವ್ರು ಹೇಳಿದ್ರಲ್ವಾ ಸ್ಟಾರ್ ಅವರ್ ಬೇಡ ಇಲ್ಲಿ, ಎಲ್ಲರೂ ನಾವು ಒಂದೇ ಇಲ್ಲಿ ಅಂತ, ಆ ತರ ಇಲ್ಲಿ. ಬಟ್ ಆದ್ರೆ ಈ ತರ ಇದ್ದಾಗ ಎಲ್ಲರೂ ಚೆನ್ನಾಗಿರ್ಬೇಕು ಸರ್. ರವಿ ಬಸ್ರೂರು ಹೇಳ್ತಾರಲ್ಲ, ಒಂದ್ ಮಾತು ಹೇಳ್ತಾರೆ, ಒಬ್ಬ ಮನುಷ್ಯನ್ಗೆ ಬ್ಯುಸಿ ಆಗಿರ್ಬೇಕಂತ. ಎಷ್ಟು ಬ್ಯುಸಿ ಅಂದ್ರೆ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋಕ್ಕೂ ಟೈಮ್ ಇರಬಾರ್ದು, ಆ ಥರ ಬ್ಯುಸಿ ಇರ್ಬೇಕಂತೆ. ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು ಬೇಡ. appu ಸರ್ ತರ ಎಲ್ಲರಿಗೂ ಒಳ್ಳೇದ್ ಮಾಡೋಣ, ಒಳ್ಳೇದನ್ನ ಬಯಸೋಣ. ಅವ್ರು ಒಬ್ರಿಗೆ ಒಳ್ಳೇದ್ ಅವ್ರಿಗೆ ಒಬ್ರಿಗೆ ಒಳ್ಳೇದನ್ನೇ ಬಯಸ್ತೀನಿ ಅಂತ ಹೇಳಿದ್ರು ವೀಕೆಂಡ್ ರಮೇಶಲ್ಲಿ. ಅದೇ ತರ ಇರ್ಲಿ ಅಂತ ನಾವು ಸಾಕಷ್ಟು ಕೇಳ್ಕೊಂತೀವಿ. ತುಂಬಾ ಧನ್ಯವಾದಗಳು ಸರ್. ಶಿವಣ್ಣವ್ರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಸ್ವಲ್ಪ ಇದರಿಂದ ಸ್ವಲ್ಪ ನೋವು ಇದಾಗಿರ್ಬೋದು, ದೇವರು ಅದು ನೋವನ್ನ ದೂರ ಮಾಡಿ ಅವ್ರ ಸುಖ ಶಾಂತಿ ಸಿಗ್ಲಿ ಅಂತ ಒಪ್ಕೊಂತೀನಿ. ಅಶ್ವಿನಿ ಮೇಡಮ್ಗೂ ಮತ್ತೆ ಅವ್ರ ಮಕ್ಳಿಗೂ ಕೇಳ್ಕೊಂತೀನಿ ಸರ್. ತುಂಬಾ ಧನ್ಯವಾದಗಳು ಸರ್.